ಇಲ್ಲಿ ಇರೋಂಥ ವಿದ್ಯಾರ್ಥಿಗಳು ಅಂಧ ಮಕ್ಕಳು, ಅನಾಥ ಮಕ್ಕಳು, ತಂದೆ ತಾಯಿ ಇಲ್ಲದ ಮಕ್ಕಳು, ಪರದೇಶಿ ಮಕ್ಕಳು, ದೀನ ದಲಿತ ಮಕ್ಕಳು, ಬಡ ಮಕ್ಕಳು. ಸರ್ಕಾರದಿಂದ ನಮ್ಮ ಆಶ್ರಮಕ್ಕೆ ಒಂದು ಒಡಕ ಕಾಳಷ್ಟು ಕೂಡ ಏನೂ ಇಲ್ಲ. ಕಣ್ಣು ಹೋದವು. ಆಮೇಲೆ ನನ್ನ ತಂದು ಇಲ್ಲಿ ಆಶ್ರಮಕ್ಕೆ ಬಿಟ್ಟರು. ನನಗೆ ಹೈಸ್ಕೂಲ್ ನೌಕರಿ ಆಗಿತ್ತು ಗೌರ್ಮೆಂಟು. ಅದು ಗುರುಗಳು ಬೇಡಪ್ಪ, ಎಲ್ಲಿ ಆಗುತ್ತೆ ಸುಮ್ಮನೆ ತ್ರಾಸು ಬೇಡ ಅಂದರು. ಪ್ರತಿ ತುತ್ತು ನಾವಿವತ್ತು ಬಾಯಾಗಿಡ್ಬೇಕಾದ್ರೆ ನಮ್ಮ ಗುರುಬಂಧುಗಳು ಅಜ್ಜರ ಹೆಸರು ಹೇಳಾರ್ದು ಯಾರೂ ಉಣ್ಣಂಗಿಲ್ಲ. ಏ ಅವರೇ ನಮಗೆ ತಂದೆ ಅಂದ್ರೆ ಅವರ, ತಾಯಿ ಅಂದ್ರೆ ಅವರ, ಮಕ್ಳು ಅಂದ್ರೆ ಅವರ, ದೇವ್ರಂದ್ರೆ ಅವರ, ಎಲ್ಲ ಬಳಗನ ಇವರೇ ಇವತ್ತೆಲ್ಲ. ಗುರುವೇ ಶಿವನು ಶಿವನೇ ಗುರು, ಅವರಲ್ಲಿ ಅಂತರವಿಲ್ಲವಯ್ಯ.
ಅಜ್ಜಯ್ಯನವರೇ, ತಾವು ಸಂಗೀತ ಕಲ್ತಿದ್ದೀರಿ.
ಹೇಳ್ರಿ. ಹ್ಞೂ ರೀ.
ತಾವು ಪುಟ್ಟರಾಜ್ ಗುರುಗಳ ಶಿಷ್ಯ.
ಹೇಳ್ಯಾರ್ರಿ.
ಹಾಂ, ಎಷ್ಟು ವರ್ಷ ನೀವು ಅವರ ಬಳಿ ಅಭ್ಯಾಸ ಮಾಡಿದ್ರಿ?
ಹಾಂ, ನಾವು ಮತ್ತೆ ಮೊದಲಿಗೆ ಅಂದ್ರೆ ನಾನು ತೊಂಬತ್ತರಾಗ ಇಲ್ಲಿ ಬಂದಿದ್ವಿ ಅಂದ್ರೆ ತೊಂಬತ್ತಾರರ ತನಕ ನಾನು ಇಲ್ಲಿದ್ದೆ ಆಶ್ರಮದಲ್ಲಿ. ಆ ಸಂದರ್ಭದಲ್ಲಿ ಎಲ್ಲ ಇಲ್ಲಿ ಅನೇಕ ಗುರುಗಳು ಕಲಿಸ್ತಿದ್ದರು. ಅವಾಗೆಲ್ಲ ಇವು ಸಂಗೀತ ಪಾಠಶಾಲೆ ಯಾವೂ ಇದ್ದಿಲ್ಲ. ಅದು ಆವಾಗ ಎಲ್ಲ ನಮ್ಮ ಇಲ್ಲಿ ಶರಣಕುಮಾರ್ ಗುತ್ತಿರಿಗಿ ಸರ್ ಇರ್ಬೋದು, ನಮ್ಮ ರಾವತಪ್ಪ ಇರ್ಬೋದು, ಗುರುಸಂಗಪ್ಪ ಗಂಜಾಳ್ ಇರ್ಬೋದು, ಹನುಮಂತ ಕೊಡಗಾನೂರು ಸರ್ ಇರ್ಬೋದು, ಹಿಂಗೆ ತಬಲಾ ಕಲಿಸ್ತಿದ್ರು. ಗುರುಗಳು ನನಗೆ ತೊಂಬತ್ತಾರನೇ ಇಸ್ವಿಗೆ ಗಂಗಾವತಿಗೆ ಕಳಿಸ್ಕೊಟ್ರು ಸರ್, ಅಲ್ಲಿ ಪಾಠಶಾಲೆಗೆ ತಬಲಾ ಶಿಕ್ಷಕರಾಗಂತೇಳಿ. ನಾ ಮತ್ತೆ ಎರಡು ಸಾವಿರದ ಒಂದನೇ ಇಸ್ವಿ ಒಂಬತ್ತನೇ ತಿಂಗಳ ಹದಿನೇಳನೇ ತಾರೀಕಿಗೆ ಮತ್ತೆ ನನ್ನ ಗುರುಗಳು ಆಶ್ರಮಕ್ಕೆ ನೀನು ಬಾ ಅಂತ ತಿಳ್ಕೊಂಡು ಒಳ್ಳೆ ಕರೆಸಿದ್ರು ನನ್ನ, ನಮ್ಮ ಉತ್ತರಾಧಿಕಾರಿ ಆಗಿರು ಅಂತ ತಿಳ್ಕೊಂಡು ಕರೆಸಿ ಎರಡು ಸಾವಿರದ ಒಂದನೇ ಇಸ್ವಿ ಹದಿನೇಳನೇ ತಾರೀಕು ಒಂಬತ್ತನೇ ತಿಂಗಳಿಗೆ ಬಂದಾಗ ಅಂದಿಲ್ಲಿಂದ ಆಗ ಅವ್ರ ಸಂಪರ್ಕದಲ್ಲಿ ಇದ್ದುಕೊಂಡಾಗ ಎಲ್ಲ ನಮಗೆ ಹೇಳ್ತಿದ್ರು, ಒಳ್ಳೆಯ ವಿಚಾರಗಳನ್ನು ಹೇಳ್ತಿದ್ರು, ಸಂಗೀತ ಕೂಡ ಕಲಿಸ್ತಿದ್ರು ರೀ.
ಈಗ ಈಗ ಸದ್ಯದ ಪರಿಸ್ಥಿತಿಲಿ ಎಷ್ಟು ಜನ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ?
ಈ ಸದ್ಯ ಎಲ್ಲ ಭಾಳಷ್ಟೊಂದು ಒಂದು ಸಾವಿರ ಹದಿನೈದು ನೂರು ಹುಡುಗರ ತನಕ ಅದು ಸ್ಕೂಲು, ಕಾಲೇಜು, ಸಂಗೀತ, ಸಂಸ್ಕೃತ ಎಲ್ಲ ಸೇರಿ ಒಂದು ಹದಿನೈದು ನೂರು ತನಕ ಆಗ್ತಾರೆ ಹುಡುಗರು.
ಓಹೋ, ಅವರಿಗೆಲ್ಲ ಇಲ್ಲೇ ತಂಗುವ ವ್ಯವಸ್ಥೆ ಇದೆಯಾ ಅಥವಾ ಬೇರೆ ಕಡೆಯಿಂದ ಇಲ್ಲಿ ಊರಿನವರು ಬಂದು ಹೋಗ್ತಾರಾ?
ಹಾಂ, ಇಲ್ಲಿ ಇರೋಂಥ ವಿದ್ಯಾರ್ಥಿಗಳು, ಆ ಅಂಧ ಮಕ್ಕಳು, ಅನಾಥ ಮಕ್ಕಳು, ತಂದೆ ತಾಯಿ ಇಲ್ಲದ ಮಕ್ಕಳು, ಪರದೇಶಿ ಮಕ್ಕಳು, ದೀನ ದಲಿತ ಮಕ್ಕಳು, ಬಡ ಮಕ್ಕಳು, ಇವರೆಲ್ಲ ಇಲ್ಲೇ ಇರ್ತಾರೆ ರೀ. ಹೊರಗಿನ ಇವತ್ತು ಕಾಲೇಜಿಗೆ ಸ ಮತ್ತು ಸಂಗೀತ ಪಾಠಶಾಲೆಗೆ ಬರ್ತಕ್ಕಂಥವ್ರು ಕಾಲೇಜಿಗೇನು ಬರ್ತಾರೆ ಅವರೆಲ್ಲ ಹೆಣ್ಮಕ್ಳು, ಕೆಲವೊಂದು ಯುವಕರು ಹೊರಗಿಂದ ಬರ್ತಾರೆ, ಕಲ್ತು ಮತ್ತೆ ಅವ್ರು ತಮ್ಮ ಜಾಗಕ್ಕೆ ತಾವು ಹೋಗ್ತಾರೆ ಮನೆಗೆ.
ಇಲ್ಲಿ ಈವಾಗ ಈ ಅಂಧ ಮಕ್ಕಳಿರ್ಬೋದು ಅಥವಾ ದೀನದಲಿತರು ಈಗ ಏನಿದೆ? ಆವಾಗ ನೀವು ಹೇಳಿದ್ರಿ ನೂರೊಂದು ರೂಪಾಯಿ ಇರ್ತಿತ್ತು ಅಂತ.
ಹೌದೌದು.
ಈವಾಗ
ಈಗ ಕೂಡ ನಾವು ಕಣ್ಣಿಲ್ದರಿಗೆ ನೂರ ಒಂದು ರೂಪಾಯಿನ ತೆಗೆದುಕೊಳ್ತೀವಿ ಈಗರು, ಕಾಲಿಲ್ದವ್ರಿಗೆ ಐದುನೂರ ಒಂದು ರೂಪಾಯಿ ತೆಗೆದುಕೊಳ್ತೀವಿ. ಈಗ ಯಾರಾದರೂ ನಿಮ್ಮಂಥವ್ರು ಈಗ ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳು ಅವರಿಗೆಲ್ಲ ಬೇಕಾಗಿರ್ತಾರೆ, ಹಳ್ಳಿಯಾಗ ಊರಾಗ ಹಿರಿಯರು ಅನ್ಸ್ಕೊಂಡಿರ್ತಾರೆ. ಅವ್ರ ಬಡತನ ಕಂಡು ಅಜ್ಜಾರ ಇಲ್ಲಿ ಭಾಳಷ್ಟು ಬಡತನ, ತಂದಿಲ್ಲ ತಾಯಿಲ್ಲ, ದುಡ್ದೇ ತಿನ್ನಬೇಕು, ಏನಿಲ್ಲ ಅಂತ ಹೇಳ್ತಾರೆ. ಅಂಥವ್ರು ಏಟು ಕೊಡ್ತಾರೆ, ಕೊಟ್ಟಟ್ಟು ಕೂಡ ತೊಗೊಂಡು ಇಟ್ಕೊತೀವಿ ರೀ.
ದಿನ ಸುಮಾರು ಒಂದು ಆರುನೂರು ಏಳ್ನೂರು ಜನದ್ದು ದಾಸೋಹ ನಡೆಯುತ್ತೆ ಇಲ್ಲಿ.
ಇಲ್ಲ ಭಾಳ ಆಗುತ್ತೆ ರೀ ಸರ್. ಯಾ ನಮ್ಮ ಇಲ್ಲಿ ಮಧ್ಯಾಹ್ನ ಅಂತಂದರೆ ಸುಮಾರು ಎರಡು ಸಾವಿರಲಿಂದ ಮೂರು ಸಾವಿರ ತನಕ ಮಧ್ಯಾಹ್ನ ಪ್ರಸಾದ ಆಗುತ್ತೆ. ಹೊರಗಿನ್ಲಿಂದ ಜನ ಭಾಳ ಬರ್ತಾರೆ ಇಲ್ಲಿ.
ಬಂದವರೆಲ್ರಿಗೂ ಪ್ರಸಾದ.
ಎಲ್ಲರಿಗೂ ಪ್ರಸಾದ, ಒಂದೇ ಊಟ ಒಂದೇ ಪಂಕ್ತಿ ರೀ. ನಮ್ಮಲ್ಲಿ ಭೇದ ಭಾವ ಇಲ್ರಿ, ಊಟದಲ್ಲಿ ವ್ಯತ್ಯಾಸ ಇಲ್ರಿ.
ಅಂದರೆ ದಿನ ಬೆಳಿಗ್ಗೆ ರಾತ್ರಿ ಹೆಚ್ಚು ಕಡಿಮೆ ಅಷ್ಟಾಗತ್ತೆ.
ಬೆಳಿಗ್ಗೆ ಕಡಿಮೆ ಇರ್ತಾರೆ ರೀ ನಾಷ್ಟಾಕ್ಕೆ ರೀ, ನಮ್ಮ ಹುಡುಗರು ಅಷ್ಟೇ ಇರ್ತಾರೆ. ಸ್ವಲ್ಪ ಭಕ್ತರು ಒಂದು ನೂರಾರು ಮಂದಿ ಇರ್ತಾರೆ ಭಕ್ತರು ಬೆಳಗಿನ ಟೈಮು. ಮಧ್ಯಾಹ್ನಕ್ಕೆ ಜಾಸ್ತಿ ಇರ್ತದೆ ಜನ. ಬ ಹಳ್ಳಿಲಿಂದ ಅಲ್ಲಿಂದ ಬಂದಿರ್ತಾರಲ್ಲ ಭಕ್ತರು, ಗದ್ದಿಗೆ ದರ್ಶನ ಮಾಡಿ ಪ್ರಸಾದ ಸುಮ್ಮನೆ ಅವ್ರಿಗೇನು ಪ್ರಸಾದ ಅಂದ್ರೆ ಅಜ್ಜಂದು ಒಂದು ತುತ್ತು ಪ್ರಸಾದ ಆದ್ರೆ ಸಾಕಂತ ತಿಳ್ಕೊಂಡು ಪ್ರಸಾದ ಮಾಡಿ ಹೋಗ್ತಾರೆ.
ಈಗ ನಿಮಗೆ ಆಧಾರ ಅಂದರೆ, ಯಾಕೆಂದರೆ ನೀವು ಹುಡುಗರ ಹತ್ರನೂ ಹೆಚ್ಚು ಏನು ಹಣ ತಗೊಳ್ಳೋದಿಲ್ಲ.
ಎಲ್ಲ ನಮಗೆ ಅಕ್ಕಿ, ಜೋಳ, ಬೇಳೆ, ಕಾಳು, ತರಕಾರಿ ನಮಗೇನು ಎಲ್ಲ ಬೇಕ್ರಿ. ಎಲ್ಲ ಭಕ್ತರು ಇಲ್ಲಿಂದ ನಮಗ ನಮ್ಮ ಗುರುಬಂಧುಗಳು ಎಲ್ಲ ಕೀರ್ತನ ಪುರಾಣಕ್ಕೆ ಹೋಗಿರ್ತಾರಲ್ರಿ ಆಶ್ರಮಕ್ಕೆ. ಅವ್ರಿಗೇನಾದ್ರೂ ಹಿಂಗಂದ್ರೆ ನೀವು ಆಶ್ರಮಕ್ಕೆ ಕೊಡ್ಬೋದು ಅಂದಾಗ ಆಶ್ರಮಕ್ಕೆ ಕೊಡ್ರಿ ಅಂತ ತಿಳ್ಕೊಂಡು ನಮ್ಮ ಗುರುಬಂಧುಗಳು ಎಲ್ಲ ಹೇಳ್ತಾರೆ ರೀ. ಅವೆಲ್ಲ ದಾಸೋಹ ಗಾಡಿ ಕಳ್ಸಿರ್ತೀವಿ.
ನಮ್ಮ ಗುರು ಬಂದು ಕೀರ್ತನಕ್ಕೆ ಪುರಾಣಕ್ಕೆ ಹೋಗಿರ್ತಾರಲ್ಲ, ಅವರೆಲ್ಲ ಹೇಳ್ಕೊ ಅಲ್ಲಿ ಹೇಳ್ತಿರ್ತಾರೆ, ಆ ಭಕ್ತರು ಕೊಡ್ತಾರೆ ನಮ್ಮ ಆಶ್ರಮಕ್ಕೆ.
ಇಲ್ಲಿ ಸಂಗೀತ ಮಾತ್ರನಾ ಅಥವಾ ಕೀರ್ತನೆ, ಪುರಾಣ, ಪ್ರವಚನ ಬೇರೆ ಯಾವುದಾದ್ರೂ?
ಇಲ್ಲೇ ಸಂಗೀತಕ್ಕೂ ಐತ್ರಿ, ನಂತರ ವೈದಿಕನು ಕಲಿಸ್ತಾರೆ ರೀ. ವೈದಿಕ, ಸಂಸ್ಕೃತ, ಸಂಗೀತ ಮತ್ತು ತಬಲಾ, ಕೀರ್ತನೂ ಕಲಿಸ್ತಾರೆ.
ವಾದ್ಯಗಳಲ್ಲಿ ಸಿತಾರು, ಫ್ಲೂಟು,
ಆ ಸಿತಾರು, ವೈಲಿನ್ನು, ಕೊಳಲು, ಮತ್ತು ಈಗ ಬಾನ್ಸೂರಿ, ತಬಲಾ, ಹಿಂಗೆ ಅವ್ರು ಏನು ಕಲಿತೀವಿ ಅಂತಾರೆ ಆ ವಾದ್ಯದ ಮುಖಾಂತರವಾಗಿ ಎಲ್ಲ ಹೇಳ್ಕೊಡ್ತಾರೆ ರೀ.
ಆ ನಂತರ ಅವರು ಶಿಕ್ಷಣ ಮುಂದುವರಿಸ್ಬೋದು.
ಹೌದು ರೀ.
ಇಲ್ಲ, ಹಾಂ, ಅಂದರೆ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಇಲ್ಲಿ,
ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ರೀ.
ಹಾಂ, ಕರ್ನಾಟಕ ಸಂಗೀತ ಇಲ್ಲ.
ಅದು ಗುರುಗಳಿದ್ದಾಗೆಲ್ಲ ಕರ್ನಾಟಕ ಸಂಗೀತ ಅವರು ಇದು ಮಾಡ್ತಿದ್ರು. ಅಂದರೆ ಈ ಭಾಗದಲ್ಲಿ ಸ್ವಲ್ಪ ಕಡಿಮೆ, ಕರ್ನಾಟಕ ಕಡಿಮೆ.
ಹೌದೌದು, ಕಡಿಮೆ ಕಡಿಮೆ ಅಲ್ಲಲ್ಲ,
ಹಿಂದೂಸ್ತಾನೇ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಹಿಂದೂಸ್ತಾನೇ ಭಾಳ ರೀ.
ಹೌದು. ಇಲ್ಲಿ ಹೆಚ್ಚಾಗಿ ಹೆಚ್ಚಾಗಿಲ್ಲ, ಇಲ್ಲಿ ಇಲ್ಲೇ ಇದ್ದು ಓದೋರು ಗಂಡು ಮಕ್ಕಳೇ.
ಹಾಂ, ಇಲ್ಲಿ ಹೆಣ್ಮಕ್ಳಿಗೆ ನಾವು ಇಟ್ಕೊಳಕ್ಕೆ ಗುರುಗಳ ಪರಂಪರೆ ಇಲ್ಲ, ಹಾಗಾಗಿ ನಾವು ಅದನ್ನು ಮಾಡಿಲ್ಲ ರೀ. ಆ ಹುಡುಗರಿಗೆ ಮಾತ್ರ ಅಷ್ಟೇ ಇಲ್ಲಿ ವ್ಯವಸ್ಥೆ ಇರಾಕ ರೀ. ಅದು ಏನೋ ಮುಂದೆ ಸರ್ಕಾರ ಏನಾರು ಅವಕಾಶ ಕೊಟ್ಟಿತ್ತಂದರೆ ಏನಾದರೂ ಮಾಡಿದ್ರೆ ಹೊರಗೆ ಎಲ್ಲಾದರೂ ಸ್ವಲ್ಪ ದೂರ ಹೆಣ್ಮಕ್ಳಿಗೆ ಮಾಡ್ಬೋದು.
ಸರ್ ಸರ್ಕಾರದಿಂದ ತಮಗೆ ಏನು ಸಹಾಯ ಬರ್ತಿದೆಯಾ?
ಅದು ಗುರುಗಳ ಒಪ್ಪಿ ಸರ್ ಸರ್ಕಾರದಿಂದ ನಮ್ಮ ಆಶ್ರಮಕ್ಕೆ ಒಂದು ಒಡಕ ಕಾಳಷ್ಟು ಕೂಡ ಏನೂ ಇಲ್ಲ. ಏನು ಸಾಲಿಗೆ ಗ್ರ್ಯಾಂಟ್ ಕೊಟ್ಟಾರ ಅವಷ್ಟೇ ನಡಿತಾವು. ಇನ್ನೂ ಒಂದು ಅಂಧರ ಶಾಲೆ ಐತಿ, ಅದಕ್ಕೆ ನಾವು ಎಷ್ಟೋ ವರ್ಷದಿಂದ ಕೇಳ್ತೀವಿ, ಗ್ರ್ಯಾಂಟ್ ಕೊಡವಲ್ರಿ. ಅದಕ್ಕೆ ಒಂದು ಪಿ ಯು ಸಿ ಕಾಲೇಜು, ಒಂದು ಎಮ್ ಮ್ಯೂಜಿಕ್ಕು, ಒಂದು ಇನ್ನೊಂದು ಇವು ಮೂರು ಅದಾವು. ಮೂರಕ್ಕೂ ಇನ್ನೂ ಗ್ರ್ಯಾಂಟ್ ಕೊಟ್ಟಿಲ್ಲ. ಒಂದು ಬಿ ಎಡ್ ಅಂತ ಐತಿ, ಅದಕ್ಕೂ ಒಟ್ಟು ಇನ್ನೊಂದು ನಾಲ್ಕು ಅದಾವೆ ರೀ. ಉಳಿದವೆಲ್ಲ primary, high school, B music, degree, ಸಂಗೀತ ಪಾಠಶಾಲೆ, ಸಂಗೀ ಸಂಸ್ಕೃತ ಇವೆಲ್ಲ ಗೌರ್ಮೆಂಟ್ ಆಗ್ಯಾವ ರೀ. ಉಳಿದು ಇನ್ನೊಂದು ನಾಲ್ಕು ಆಗಿಲ್ಲ ರೀ.
ಸರ್ಕಾರ ಇನ್ನೂ ಹೆಚ್ಚಿನ
ಇನ್ನೂ ಸ್ವಲ್ಪ ಕಡೆ ಗಮನ ಕೊಟ್ರೆ ಇನ್ನೂ ಒಳ್ಳೇದು, ಅಂಧ ಮಕ್ಕಳಿಗೆ ಕ ಅನುಕೂಲ ಆಗುತ್ತೆ.
ಕೊಟ್ಟರೆ ಇನ್ನೂ ಒಳ್ಳೆಯ ರೀತಿಯಲ್ಲಿ.
ಸರ್ಕಾರ ಅದನ್ನು ಅನುಕೂಲ ಮಾಡ್ಬೇಕಂತೇಳಿ ಈ ಮಾಧ್ಯಮದ ಮುಖಾಂತರವಾಗಿ ಕೂಡ ಇದೇ ನಮಗೇನು ಕೊಡೋದು ಬೇಡ, ಅವರು ಮಕ್ಕಳಿಗೆ ಬದುಕಕ್ಕೆ ಅವಕಾಶ ಕೊಟ್ಟರೆ ಸಾಕು ಅವರು.
ಇನ್ನೂ ಪಂಚಾಕ್ಷರಿ ಗವಾಯಿಗಳು, ಪುಟ್ಟರಾಜ್ ಗವಾಯಿಗಳಾದರು, ಇವಾಗ ನೀವಿದ್ದೀರಿ.
ಹ್ಞೂ ರೀ,
ನಿಮಗೆ ಈ ಅಂದರೆ ನೀವೇ ಹೇಳಿದ್ರಿ ಸೇವಾ ಮಾಡಲಿಕ್ಕೆ ನಾನು ಕೂತಿದ್ದೀನಿ ಅಂತ, ಇದು ಎಷ್ಟು ತೃಪ್ತಿ ತಂದಿದೆ?
ಹೌದೌದು. ನಮಗೆ ಜೀವನದಲ್ಲಿ ನಾವು ಊರಾಗಿದ್ದಾಗ ಮೊಟ್ಟ ಮೊದಲಿಗೆ ಹೇಳ್ಬೇಕಂದ್ರೆ ನಮ್ಮದು ಭಾಳಷ್ಟು ಬಡತನ.
ತಮ್ಮ ಊರು ನಾನು ಕೇಳಲಿಲ್ಲ ಮೊದಲು.
ನಮ್ಮದು ಕೊಪ್ಪಳ ಜಿಲ್ಲಾ, ಯಲಬುರ್ಗ ತಾಲೂಕು, ದೇವ್ರ ಕಲ್ಲೂರು ಅಂತೇಳಿ.
ನಾನು ಒಂದೂವರೆ ವರ್ಷ ಇದ್ದಾಗ ನಮ್ಮ ತಂದೆ ತಾಯಿ ಭಾಳಷ್ಟು ಬಡತನ ಇದ್ದಾಗ ಇಲ್ಲೆಲ್ಲ ಗೋವಾ ಸವಡ್ಡೆ ಈ ರೀತಿಯಾಗಿ ಅನೇಕ ಜಿಲ್ಲೆಯಲ್ಲಿ ಅಡ್ಡಾಡಿ ಈ ಗುಡಿ ಗುಂಡಾರ ಇರ್ತಾವಲ್ಲ, ಅಲ್ಲೊಂದು ವಾರ ಸಾಲಿ ಗುಡಿಯಾಗ ಅಲ್ಲಿ ಹದಿನೈದು ದಿನ ಹಿಂಗೆ ಕ್ಯಾಂಪ್ ಅಂತಾರಲ್ಲ, ಹಂಗೆ ಅಲ್ಲೇ ಅಲ್ಲಿ ಅಲ್ಲೇ ಇದ್ದು ಹೋದಂಥ ನಮ್ಮದು ಕಷ್ಟ. ಆ ಉಡುಮ್ಕಲ್ ಅಂತ ಐತಿ ಗಂಗಾವತಿ ಹತ್ರ, ಅಲ್ಲಿ ಒಂದು ಇಪ್ಪತ್ತು ವರ್ಷ ಇದ್ವಿ. ಅಲ್ಲಿದ್ದಾಗ ನಾವು ಅಲ್ಲಿ ಕಜ್ಜಾಯಕ್ಕೆ ಹೋಗ್ತಿದ್ದೆ ಮನೆ ಮನೆಗೆ, ಕಣ್ಣು ಹೋದವು. ಆಮೇಲೆ ನನ್ನ ತಂದು ಇಲ್ಲಿ ಆಶ್ರಮಕ್ಕೆ ಬಿಟ್ಟರು.
ಕಣ್ಣು ಮೊದಲೇ ಇತ್ತು.
ನನಗೆ ಮೊದಲಾಗಿದ್ದವು ರೀ. ನಂತರದಲ್ಲಿ ಕಣ್ಣು ಹೋದ್ಮೇಲೆ ನಮ್ಮ ಅಣ್ಣ ಒಬ್ಬ ಇಲ್ಲೇ ಇದ್ದ, ದೊಡ್ಡಯ್ಯ ಅಂತೇಳಿ. ಅವಾಗ ನನ್ನ ತೊಗೊಂಬಂದು ಇಲ್ಲಿ ಬಿಟ್ಟರು ಗುರುಗಳ ಹತ್ರ. ಇಲ್ಲೇ ಇದ್ದಾಗ ನಾವು ಆಶ್ರಮ ಅವರು ಸೇರಿಸ್ಕೊಂಡ್ರು. ನೂರ ಒಂದು ರೂಪಾಯಿ ಕೊಟ್ಟಿವಿ ನಾವು, ನೂರ ಒಂದು ರೂಪಾಯಿ ಅಷ್ಟೇ. ಆದ್ರೆ ನಾವು ಏನೂ ಕೊಡೋಕ್ಕಾಗಿಲ್ಲ ಆಶ್ರಮಕ್ಕೆ, ಅಷ್ಟೇ ಕೊಟ್ಟಿವಿ. ಅಷ್ಟ್ರಾಗನ ಗುರುಗಳು ನಮ್ಮಂಥ ಒಂದು ಬಡತನ ಅಂದ್ರೆ ಅದು ನಾವು ಹೇಳಾರ್ದಷ್ಟು ಬಡತನ. ಆಗ ನಾವು ಅದನ್ನೆಲ್ಲ ಅಡ್ಡಾಡಿ ಭಿಕ್ಷೆ ಬೇಡಿ ಉಂಡಂಥ ಸ್ಥಿತಿ. ಇವತ್ತು ನಾವು ಏನು ಅಜ್ಜರಿಗೆ ಸಂಬಂಧಿಕರಲ್ಲ ಏನಲ್ಲ, ಕಲಿಯೋಕೆ ಬಂದು ವಿದ್ಯಾರ್ಥಿ ನಾನು. ನನಗೆ ಅವರು ಆಸೆ ಇಟ್ಟುಕೊಂಡು ಕಲಿ, ನೀನು ಇದನ್ನು ಮಾಡು ಮುಂದುವರ್ಸು ಅಂತ ಹೇಳಿದರು. ನನಗೆ ಹೈಸ್ಕೂಲ್ ನೌಕರಿ ಆಗಿತ್ತು ಗೌರ್ಮೆಂಟು. ಅದು ಗುರುಗಳು ಬ್ಯಾಡಪ್ಪ, ಎಲ್ಲಿ ಆಗುತ್ತೆ ಸುಮ್ಮನೆ ತ್ರಾಸು ಬ್ಯಾಡ ಅಂದರು. ಗುರುಗಳಿಗಿಂತ ದೊಡ್ಡದು ಯಾವುದಲ್ಲ ಅಂತ ತಿಳ್ಕೊಂಡು ಎಲ್ಲ ಬಿಟ್ಟು ಇವತ್ತು ನಾವಿಲ್ಲಿ ಏನೇ ಉಣ್ಲಿ ಏನೇ ಇದು ಮಾಡಲಿ, ಆದ್ರೆ ಇದರಂಥ ಸುಖ ಇದರಂಥ ಒಂದು ಅಮೃತ ಜೀವನದಲ್ಲಿ ನಾವು ಎಂದೂ ಕಂಡಿಲ್ಲ, ಕಾಣೋಕೆ ಸಾಧ್ಯವಿಲ್ಲ. ನಾವೆಲ್ಲ ಆಶ್ರಮದಾಗ ಬಂದವ್ರು ಏನಿದೀವಲ್ಲ, ಅರಕಂಗಿ ಅರಕದ ಸೊಣ್ಣದ ಮೇಲೆ ಬಂದವ್ರು ನಾವು ಪ್ರತಿಯೊಬ್ರು. ಇಲ್ಲಿ ಯಾರು ನಮ್ಮ ಇಷ್ಟು ಇವತ್ತು ಶಾಸ್ತ್ರಿ ಜನರು ಅದಾರಲ್ಲ, ಗವಾಯಿಗಳು ಅದಾರಲ್ಲ, ತಬಲಾ ವಾದಕರು ಅದಾರ, ಕೀರ್ತನಕಾರರು, ಪುರಾಣಿಕರು ಎಲ್ಲವೂ ರಂಗದಾಗ ಅದಾರಲ್ಲ. ಇವತ್ತು ಡಾಕ್ಟ್ರೇಟು, ಪದ್ಮಭೂಷಣ ಮತ್ತು ಅನೇಕ ಪ್ರಶಸ್ತಿಗಳನ್ನು ಪಡ್ಕೊಂಡಾರ ಸರ್ಕಾರದಿಂದ, ರಾಷ್ಟ್ರ ಪ್ರಶಸ್ತಿ ತನಕ. ಇವರೆಲ್ಲರ ಬಡತನದಾಗ ಬಂದವರು. ಇವನ್ನೆಲ್ಲರಿಗೆ ಯಾ ಬೇಡಿದವ್ರಿಗೆ ಎಲ್ಲ ಭಾಗ್ಯ ಕೊಟ್ಟವರು ಗುರುಗಳು. ಇವತ್ತು ಎಲ್ಲರೂ ಭಿಕ್ಷಾಪತಿ ಹೋಗಿ ಇವತ್ತು ಎಲ್ಲರೂ ಲಕ್ಷಾಧಿಪತಿ ಆಗಿಬಿಟ್ಟಾರೆ ನಮ್ಮ ಅಜ್ಜವ್ರ ಶಿಷ್ಯರು. ಕಲೆಯಿಂದ ಏನು ಕಲ್ತವ್ರಲ್ಲ. ಇವತ್ತು ಕನ್ನಡ, ಹಿಂದಿ, ಸಂಸ್ಕೃತ ಕೊಡ್ರಿ, ನಿರಗ್ಗಳವಾಗಿ ಪುರಾಣ ಹೇಳ್ತಾರೆ. ಇದು ಗುರುಗಳ ಆಶೀರ್ವಾದ. ಗುರುಗಳು ಸೇವೆ ಮಾಡ್ಯಾರ, ಅವ್ರ ಆಶೀರ್ವಾದ. ಇವತ್ತು ಅವ್ರ ಮನೆ ಮನ ಬೆಳಗೈತಂದ್ರೆ ಅದಕ್ಕೆಲ್ಲ ಕಾರಣ ಗುರುಗಳು. ಪ್ರತಿ ತುತ್ತು ನಾವಿವತ್ತು ಬಾಯಾಗಿಡ್ಬೇಕಾದ್ರೆ ನಮ್ಮ ಗುರುಬಂಧುಗಳು ಅಜ್ಜರ ಹೆಸರು ಹೇಳಾರ್ದು ಯಾರೂ ಉಣ್ಣಂಗಿಲ್ಲ.
ತ್ರಿಕಾಲ ಜ್ಞಾನಿಗಳವರು.
ತ್ರಿಕಾಲ ಜ್ಞಾನಿಗಳು. ಏನೇ ರೋಗ ಜಡ್ಡು ಜಪತ್ರ ಇದ್ದರೂ ಕೂಡ ಗದ್ದಿಗೆ ಬಂದು ಬೇಡ್ಕೊಂಡ್ರೆ ಸಾಕು, ಅವ್ರದ್ದೆಲ್ಲ ಕಷ್ಟ ಪರಿಹಾರ ಆಗ್ತದೆ. ಎಷ್ಟೋ ಸಹಸ್ರ ಸಂಖ್ಯೆಯಲ್ಲಿ ಮಕ್ಕಳು ಇಲ್ದವ್ರು ಗದ್ದಿಗೆ ಬೇಡ್ಕೊಂಡು ಮಕ್ಕಳು ಆಡ್ದಾರೆ, ಸಾವಿರಗಟ್ಲೆ ರೀ.
ಅದೇ ನೀವು ಹೇಳಿದ್ರಿ, ನಿಮ್ಗೆ ಶಾಲೆ ಕೆಲಸ ಆಗಿತ್ತು, ಗುರುಗಳ ಒಂದು ಆಜ್ಞೆ, ನೀವು ಇಲ್ಲೇ ಇರಬೇಕು ಅಂತ.
ಹೌದು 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 ಹೌದು.
ನಿಮ್ಗೆ ಅದರಿಂದ ಏನು ಪಶ್ಚಾತ್ತಾಪ ಇಲ್ಲ?
ಇಲ್ಲ ಇಲ್ಲ, ನನಗೆ ಭಾಳ ಖುಷಿ ರೀ. ಸುಮ್ಮನೆ ಒಂದು ನೌಕರಿ ಆಗಿದ್ರೆ ಬೇಡ, ಒಂದು ಹೆಂಡ್ತಿ ಎರಡು ಮಕ್ಕಳು ಹಾಕಿದ್ವೋ ಬಿಡ್ತಿದ್ದೋ ಗೊತ್ತಿಲ್ಲ, ಅದು ಪೂರ್ಣ ಜೀವನ ಹಾಕಿತ್ತೋ ಇಲ್ಲ ಗೊತ್ತಿಲ್ಲ. ಇವತ್ತಿನ ದಿನಮಾನದಲ್ಲಿ ನೌಕರಿ ಆಗತ್ತನ ಸುಮ್ಮನೆ ಇದ್ದು, ನೌಕರಿ ಆದಮೇಲೆ ಒಂದು ಮೂರು ವರ್ಷ ಮುಗಿದ ಮೇಲೆ ಗಂಡನ ಕುತ್ತಿಗೆ ಹೆಚ್ಚಿಗೆ ಯಾರು ಬದುಕೋರು ಅವ್ರು ನೌಕರಿ ಮಾಡೋರು ಆಗ್ಬೋದು, ಹೇಳಕ್ಕೆ ಬರಂಗಿಲ್ಲ. ಅದು ಒಂದು ಕೆಟ್ಟದ, ಅದು ಇದೇ ನಮಗೆ ಖುಷಿ ತಂದೈತಿ.
ಇರೋರೆಲ್ಲ ನಿಮ್ಮ ಮಕ್ಕಳು ಇವಾಗ.
ಏ ಅವರೇ ರೀ ನಮಗೆ ತಂದೆ ಅಂದ್ರೆ ಅವರೇ, ತಾಯಿ ಅಂದ್ರೆ ಅವರ, ಮಕ್ಳು ಅಂದ್ರೆ ಅವರೇ, ದೇವ್ರಂದ್ರೆ ಅವರೇ, ಎಲ್ಲ ಬಳಗನ ಇವರೇ ಇವತ್ತೆಲ್ಲ.
ಭಾಳ ಭಾಳ ಚೆನ್ನಾಗಿ ವಿವರಿಸಿದ್ರಿ ನೀವು. ಇನ್ನು ಮುಂದಿನ ಈ ಆಶ್ರಮದ ಮುಂದಿನ ಯೋಜನೆಗಳೇನಾದರೂ ಇದೆಯಾ ಅಂತ?
ಅಂದರೆ ಎಲ್ಲ ಮುಂದಿಂದಂದ್ರೆ ಸದ್ಯ ನಮಗೆ ಒಂದು ಕೊರತೆ ಏನಂತಂದರೆ, ನಾವು ಈಗ ಆಶ್ರಮದಲ್ಲಿ ದಿನ ದಿನ ಬರ್ತಕ್ಕಂಥ ಮಕ್ಕಳ ಸಂಖ್ಯೆ ಜಾಸ್ತಿ ಆಗೋದ್ರಿಂದ ಮಕ್ಕಳಿಗೆ ಇರಾಕ ವಸತಿದು ಭಾಳ ತೊಂದರೆ ಆಗ್ತಾಯಿದೆ. ಎಲ್ಲ ಇದು ಬಿಲ್ಡಿಂಗು ಹಳೇದಾಗೈತಿ. ನಾಳೆ ಏನಾದರೂ ಈಗ ಉಡುಪಿ ಮಂಗಳೂರು ಕಡೆ ಜಾಸ್ತಿ ಮಳೆಯಾಗಿ ಎಲ್ಲ ಗುಡ್ಡ ಕುಸಿದು ಹಂಗೆಲ್ಲ ಆಗ್ತಾವಲ್ಲ ಅನಾಹುತ, ಹಂಗೆ ಜಾಸ್ತಿ ಏನಾರು ಮಳೆಗಾಲ ಇಲ್ಲಿ ಆದ್ರೆ ನಮ್ಮ ಬಿಲ್ಡಿಂಗ್ ಹಳೇವು ಕುಸಿದ್ರೆ ಮಕ್ಳಿಗೆ ಜೀವಕ್ಕೆ ತೊಂದರೆ ಆದಿತ್ತನ್ನೋ ಒಂದು ಚಿಂತೆ. ಅದಕ್ಕೆ ಸರ್ಕಾರದವ್ರು ನಮಗೆ ಮಕ್ಕಳಿಗೆ ಇರೋಕೆ ವಸತಿ ನಿಲಯ, ಪ್ರಸಾದ ನಿಲಯಕ್ಕೆ ಏನೋ ಒಂದಿಷ್ಟು ಸಹಕಾರ ಮಾಡಿದ್ರೆ ಒಂದು ಪುಣ್ಯ ಬರ್ತಂತ ಅದು ಒಂದು ನಂಬೀವಿ ಅಷ್ಟೇ ರೀ. ಕೊನೆಗೆ ಅವ್ರು ಕೊಡಲಿಲ್ಲ ಅಂದ್ರೆ ನಮಗೆ ಅಂತ ಭಕ್ತರು ಅದ ಅದಾರೆ, ಭಕ್ತರು ಕೈ ಬಿಡಂಗಿಲ್ಲ ಅಂತ ವಿಶ್ವಾಸ ಐತಿ.
ಅಜ್ಜಯ್ಯನವರೇ, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಭಾಳ ಚೆನ್ನಾಗಿ ಈ ಆಶ್ರಮದ ಆಗು ಹೋಗುಗಳು ಅಲ್ಲದೆ ಶಿವಯೋಗಿ ಹಾನಗಲ್ ಕುಮಾರಸ್ವಾಮಿಗಳಿಂದ ಹಿಡಿದು ಪಂಚಾಕ್ಷರಿ ಗವಾಯಿಗಳು, ಆನಂತರ ಪುಟ್ಟರಾಜ್ ಗವಾಯಿಗಳು, ನೀವು ಇಲ್ಲಿ ನಡೀತಾ ಇರೋಂಥ ಎಲ್ಲ ಚಟುವಟಿಕೆಯೂ ನಮಗೆ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದೀರಿ.
ಹಾಂ ಹೇಳ್ರಿ ಸರ್. ಹ್ಞೂ ರೀ.
ಇಷ್ಟೊತ್ತು ನಮ್ಮ ಜೊತೆ ಇದ್ದಿದ್ದು ನಮ್ಮ ಪುಣ್ಯ.
ಇಲ್ಲ, ತಾವು ಇಲ್ಲಿ ತನಕ ಬಂದು ಆಶ್ರಮದ್ದು ಸಮಾಜಕ್ಕೆ ಮುಟ್ಸೋಗೋಸ್ಕರವೇ ತಾವು ಶ್ರಮಿಸಿರಲ್ಲ, ಆಶ್ರಮದ ಎಲ್ಲ ಗುರು ಬಂಧುಗಳ ಪರವಾಗಿ ಭಕ್ತರ ಪರವಾಗಿ ನಿಮಗೆ ನಾ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ನಾನು ಸಮಾಜಕ್ಕೆ ಇದನ್ನು ಸಂದೇಶ ಕಳಿಸ್ತೀರಿ, ಮುಟ್ಟಿಸ್ತೀರಲ್ಲ, ನಿಮಗೆ ಧನ್ಯವಾದಗಳು ರೀ.
ಏನಾದರೂ ಒಂದು ಸ್ವಲ್ಪ ಹಾಡಬಹುದಾ ಅಂತ.
ಗುರುವೇ ಶಿವನು ಶಿವನೇ ಗುರು, ಗುರುವೇ ಶಿವನು ಶಿವನೇ ಗುರು, ಅವರಲ್ಲಿ ಅಂತರವಿಲ್ಲವಯ್ಯ, ಅವರಲ್ಲಿ ಅಂತರವಿಲ್ಲವಯ್ಯ. ಗುರುವೇ ಶಿವನು ಶಿವನೇ ಗುರು, ವ್ಯತ್ಯಾಸವನ್ನು ಕಲ್ಪಿಸಿದವಗೆ ವ್ಯತ್ಯಾಸವನ್ನು ಕಲ್ಪಿಸಿದವಗೆ ರವರವ ನರಕ ತಪ್ಪದು ನೋಡ, ಅವರವ ನರಕ ತಪ್ಪದು ನೋಡ. ಗುರುಕುಮಾರ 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 ಪಂಚಾಕ್ಷರೇಶ್ವರ, ಗುರುಕುಮಾರ ಪಂಚಾಕ್ಷರೇಶ್ವರ. ಗುರುವೇ ಶಿವನು ಶಿವನೇ ಗುರು, ಗುರುವೇ ಶಿವನು ಗುರುವೇ ಶಿವನು ಗುರುವೇ ಶಿವನು ಶಿವನೇ ಗುರು. ಪುಟ್ಟರಾಜ ಅಜ್ಜರ್ ಬರೆದಂಥ ಇದು ವಚನ ರೀ.
ಹೌದು ಅಂದ್ಕೊಂಡೆ.
ಹಾಂ ರೀ,
ಭಾಳ ಸಂತೋಷ, ಹಾಡು ಕೂಡ ಹಾಡಿದ್ರಿ. ವೀಕ್ಷಕರೇ ಕೇಳಿದ್ರಲ್ಲ, ಬನ್ನಿ ಒಮ್ಮೆ ನೀವು ಕೂಡ ಗದಗಕ್ಕೆ ಬನ್ನಿ. ಇತಿಹಾಸ ಇರುವಂಥ ಒಂದು ಜಾಗ ಗದಗ. ಈ ಆಶ್ರಮ ನೋಡಬೇಕು. ಇಲ್ಲಿ ಎಷ್ಟು ಮಕ್ಕಳು ಸಂಗೀತ ಕಲಿತಾರೆ, ಎಷ್ಟು ಮಕ್ಕಳು ಇಲ್ಲಿ ಶಿಕ್ಷಣ ಮುಂದುವರಿಸ್ತಾರೆ. ಬನ್ನಿ ಒಮ್ಮೆ. ಹಾಗೆ ಈ ಆಶ್ರಮಕ್ಕಾಗಿ ನಿಮ್ಮ ಕೈಲಾದ ಸಹಾಯ ಮಾಡ್ಬೋದು ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಡಾಕ್ಟರ್ ಕಲ್ಲಯ್ಯಜ್ಜನವರಿಗೆ ನಾನು ಗೌರವಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸಿ ಈ ಸಂಚಿಕೆಯ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ಶರಣಾರ್ಥಿ.
ಶರಣಾರ್ಥಿ. ಶರಣ.